ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯಕ್. ಮೀನುಗಾರಿಕೆಗೆ ತೆರಳಿದ್ದ ವೇಳೆ ಮೀನು ಚುಚ್ಚಿ ತೀವ್ರವಾಗಿ ಗಾಯಗೊಂಡಿದ್ದ ಯುವಕ ಕಾರವಾರದ ಕಿಮ್ಸ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾನೆ. ಆದರೆ ಯುವಕನ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಕುಟುಂಬಸ್ಥರು ಇದೀಗ ಆರೋಪಿಸಿದ್ದು, ಆಸ್ಪತ್ರೆ ಆವರಣದಲ್ಲಿ ಜಮಾವಣೆಗೊಂಡು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೀನುಗಾರಿಕೆಗೆ ತೆರಳಿದ್ದ ವೇಳೆ ಮೀನು ಚುಚ್ಚಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ದ ಯುವಕ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಸಾವನ್ನಪ್ಪಿದ್ದಾನೆ. ಇಪ್ಪತ್ನಾಲ್ಕು ವರ್ಷದ ಅಕ್ಷಯ್ ಅನಿಲ್ ಮಾಜಾಳಿಕರ್ ಮೃತ ದುರ್ದೈವಿ. ಅಕ್ಟೋಬರ್ ಹದಿನಾಲ್ಕರಂದು ಮಂಗಳವಾರ ಅಕ್ಷಯ್ ದೋಣಿಯಲ್ಲಿ ಮೀನುಗಾರಿಕೆಗೆ ತೆರಳಿದ್ದ. ದೋಣಿಯಲ್ಲಿ ಕುಳಿತಿದ್ದಾಗ ನೀರಿನಿಂದ ಜಿಗಿದ ಸುಮಾರು ಎಂಟರಿಂದ ಹತ್ತು ಇಂಚು ಉದ್ದದ ಕಾಂಡೆ ಮೀನು ಆತನ ಹೊಟ್ಟೆಗೆ ಚುಚ್ಚಿದೆ. ಇದರಿಂದ ಗಂಭೀರ ಗಾಯ ಉಂಟಾಗಿ ಕೂಡಲೇ ಅಕ್ಷಯ್ನನ್ನ ಕಾರವಾರದ ಕ್ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಕಳೆದ ಎರಡು ದಿನಗಳಿಂದ ಚಿಕಿತ್ಸೆ ಪಡೆಯುತ್ತಿದ್ದ ಆತನಿಗೆ ಗಾಯದ ಭಾಗಕ್ಕೆ ಹೊಲಿಗೆ ಹಾಕಿ ವೈದ್ಯರು ಡಿಸ್ಚಾರ್ಜ್ ಕೂಡ ಮಾಡಿದ್ರು. ಆದರೆ ನೋವು ಕಡಿಮೆ ಆಗದ ಕಾರಣ ಮತ್ತೆ ಅಡ್ಮಿಟ್ ಆಗಿದ್ದ. ಗುರುವಾರ ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಅಕ್ಷಯ್ ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾನೆ.
ಜೀವವನ್ನ ತೆಗೆದಿದ್ದಾರೆ ಎಂಬ ಆರೋಪವನ್ನ
ಏನೋ ಒಂದು ಮಂಗಳವಾರ ಹದಿನಾರನೇ ತಾರೀಕು, ಇದು ಹದಿನಾಲ್ಕನೇ ತಾರೀಕು ನಮ್ಮ ಹುಡುಗ ಮೀನುಗಾರಿಕೆ ತೆರಳಿದಾಗ ಲೈಟ್ ಹೌಸ್ ಹೊರಗೆ ಹೋಗಿದ್ದ. ಅಲ್ಲಿ ಒಂದು ತೋಳಿ ಮೀನು ಅಂತೀವಿ ನಾವು, ತೋಳಿ ಮೀನು ಅಂತೀವಿ ನಮ್ಮ ಭಾಷೆಯಲ್ಲಿ, ಕಾಂಡೆ ಮೀನು ಅಂತೀವಿ. ಅದು ಸರಿ ಸರಿ ಇದು ಸರಿ ಸಮಾನಾಗಿ ಬಲೆ ಬಿಡು ಟೈಮಿಗೆ ಅವರಿಗೆ ಬಂದು ಅದು ಹೊಟ್ಟೆಗೆ ಚುಚ್ಚಿ, ಬಲ ಎಡಭಾಗದಲ್ಲಿ ಹೊಟ್ಟೆಗೆ ಚುಚ್ಚಿ ನೀರಿಗೆ ಹಾರೋಯ್ತು. ಅದು ಸುಮಾರು ಒಳಗಡೆ ಸುಮಾರು ಸರಾಸರಿ ಅಂದ್ರೆ ಒಂದು ಒಂದೆರಡು ಇಂಚು ಒಳಗಡೆ ಹೋದ್ರೆ ಈ ಬದಿಯಿಂದ ಆ ಬದಿಗೆ ಬೆನ್ನು ಬೆನ್ನು ತನಕ ಪಾಸ್ ಆಗುವ ಚಾನ್ಸಸ್ ಇತ್ತು. ಬಟ್ ಅದು ಕಡೆಗೆ ಅಲ್ಲಿ ಯಾರೋ ನಮ್ಮ ಸಹಚರರು ಇದ್ರು, ಅವ್ರ ಕಡೆಗೆ ಬೇರೆ ದೋಣಿ ಮೇಲೆ ಹಾಕಿಕೊಂಡು ನಮ್ಗೆ ಫೋನ್ ಮಾಡಿದ್ರು. ಮತ್ತೆ ಮಗನಿಗೆ ಹೀಗೆ ಆಗಿದೆ, ನೀವು ರಿಕ್ಷಾ ಎಲ್ಲ ಯಾವ್ದಾದ್ರು ಒಂದು ರೆಡಿ ಮಾಡ್ಕೊಂಡಿಡಿ, ಅವನಿಗೆ ಚಿಕಿತ್ಸೆದ ಅಗತ್ಯ ಇದೆ ಅಂತ ಹೇಳಿದ್ರು. ನಾನು ಕೂಡಲೇ ಹೋಗಿ ರಿಕ್ಷಾ ತಗೊಂಡು ಹೋಗಿ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡು ಬಂದೆ. ಅವನಿಗೆ ಜಿಲ್ಲಾ ಆಸ್ಪತ್ರೆ ಕರ್ಕೊಂಡು ಬಂದಾಗ ಅರ್ಧ ಗಂಟೆ ಅಲ್ಲೇ ಮುಗೀತು. ಕಡೆಗೆ ಯಾರೋ ಬಂದು ಚುಚ್ಚುಮದ್ದು ಕೊಟ್ಟು ನಂತರ ಅವರಿಗೆ ಹಾಗೆ ಹೀಗೆ ನೋಡಿ ಅದು ಅವರಿಗೆ ಹೋಲ್ ಹೇಗೆ ಬಿದ್ದಿದೆ, ಒಳಗಡೆ ಏನುಂಟು ಏನಿಲ್ಲ ಎಂಬುದನ್ನು ಅವರಿಗೆ ಅರಿವಾಗಿಲ್ಲ. ಸೀದಾ ಅವರು ಸ್ಟಿಚ್ ಹಾಕ್ಬಿಟ್ರು. ಕಡೆಗೆ ನನ್ನ ಹುಡುಗ ಹೇಳ್ದ, ಅಪ್ಪ ನನಗೆ ಸಂಡಾಸ್ ಆಗ್ತದೆ, ಸ್ವಲ್ಪ ಟಾಯ್ಲೆಟಿಗೆ ಹೋಗಿ ಬರುವ ಅಂತ ಹೇಳಿದ್ರು. ಕೂಡಲೇ ನಾನು ಅವ್ರಿಗೆ ಸಂಡ ಇದು ಟಾಯ್ಲೆಟ್ ರೂಮ್ ಕರ್ಕೊಂಡು ಬರುವಷ್ಟರಲ್ಲಿ ಡಿಸ್ಚಾರ್ಜ್ ಸಮರಿ ಬರ್ದ್ಬಿಟ್ರು. ಡಾಕ್ಟರ್ ಅಲ್ಲಿಂದ ಎಸ್ಕೇಪ್.
ಏನಂತ ಹೇಳಿಲ್ಲ, ಏನಾಗಿದೆ ಏನು,
ಏನಾಗಿದೆ ಏನಂತ ಹೇಳಿಲ್ಲ. ತದ ತದನಂತರ ನಾನು ಬಂದೆ, ನನಗೆ ಏನೋ ಆಯ್ತದ ಕಡೆಗೆ ಅವರಿಗೆಲ್ಲ ಕರ್ಸಿ ಹೇಳಿದ್ರು.
ಬೇರೆ ಕಡೆ ಹೋಗಿ ಅಂತಾನು ಹೇಳಿಲ್ಲ.
ನಾನು ಅವರಿಗೆಲ್ಲ ಇವರು ಇವರು ಸಿಸ್ಟರ್ ಎಲ್ಲ ಹೇಳಿದ್ರು, ಕಡೆ ನೋಡಿ ಅವನಿಗೆ ಕರ್ಸಿ ಇಲ್ಲಿ ನಾವು ಮಾತಾಡ್ತೀವಿ, ಕರ್ಸಿ ಅವನಿಗೆ. ಅವ್ರು ಬೆಡ್ ಮೇಲೆ ಹಾಕೋದ್ ಬಿಟ್ಟು ಡಿಸ್ಚಾರ್ಜ್ ಸಮರಿ ಬರ್ದ್ಬಿಟ್ರೆ ನಾವು ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಎಲ್ಲಿ ಕರ್ಕೊಂಡು ಹೋಗಿ ಹೀಗಾಯ್ತು ಪರಿಸ್ಥಿತಿ. ಕಡೆಗೆ ಅವರು ಹನ್ನೊಂದುವರೆಗೆ ಬಂದ್ಕೊಂಡು ಹನ್ನೊಂದು ಹನ್ನೆರಡು ಗಂಟೆಗೆ ಬಂದು ಆಮೇಲೆ ಬೆಡ್ ಮೇಲೆ ಹಾಕಿದ್ದಾರೆ ಅವ್ರು. ತದನಂತರ ಇದು ಸಿ ಟಿ ಸ್ಕ್ಯಾನಿಂಗು ಮೊದಲೇ ದಿನ ಮಾಡಲಿಲ್ಲ, ಅಲ್ಲಿ ಇದೇ ಮಾಡಿದ್ದಾರೆ. ಏನಂದ್ರೆ ಆ, ಇದು ಎಕ್ಸ್ರೇ ಅಷ್ಟೇ ಹೊಡಿದ್ದಾರೆ. ಎಕ್ಸ್ರಲ್ಲಿ ಯಾವುದು ರಿಪೋರ್ಟ್ಸ್ ಬಂದಿಲ್ಲ ಅಂತ ಹೇಳಿದ್ರು. ಓಕೆ ಆಯ್ತು. ಕಡೆ ಸಂಜೆ ಕಡೆ ಬ್ಲಡ್ ಟೆಸ್ಟ್ ಅದು ಇದು ಮಾಡಿ ಕಡೆ ಸ್ವಲ್ಪ ಸ್ವಲ್ಪ ಹಾಗೆ ಹೀಗೆ ಅಂತ ಹೇಳಿದ್ರು. ಇವನಿಗೆ ಕಡೆಗೆ ಪೇನ್ ಜಾಸ್ತಿ ಶುರು ಆಗ್ಲಿಕ್ಕೆ ಆಯ್ತು. ಯಾವಾಗ ಸಂಜೆಗೆ ಮೊದಲನೇ ದಿನ ಕಡೆ ರಾತ್ರಿ ರಾತ್ರಿ ಇವನಿಗೆ ನಡ್ಲಿಕ್ಕೂ ಆಗುದಿಲ್ಲ, ಕೂಟ್ಲಿಕ್ಕೆ ಗುಳಿಗೆಲ್ಲ ಹೇಗೋದು. ಸುಮಾರು ಉಚ್ಚಿ ಹೋಗ್ಲಿಕ್ಕೆ ಹೋದಾಗ ಒಂದು ಐದಾರು ಸಲ ಹೋದಾಗ ಅಲ್ಲೂ ಆಗುದಿಲ್ಲ. ಮೋಷನ್ ಮಾಡ್ಬೇಕಾದ್ರೆ ಅದೂ ಆಗುದಿಲ್ಲ. ಕಡೆಗೆ ಬಾತ್ ಬಾತ್ ಹೋಗಿ ಮಾರನೇ ನಿನ್ನೆ ನಿನ್ನೆ ಹನ್ನೊಂದು ಗಂಟೆ ಒಳಗಾಗಿ ಸುಮಾರು ಹೊಟ್ಟೆ ಇಷ್ಟೊಂದು ಉಬ್ಬಿ ಬಂತವ್ರು, ಆಗ್ಲಿಲ್ಲ. ಕಡೆ ಡಾಕ್ಟರ್ ಹೇಳಿದ್ರಂತೆ ಆಪರೇಷನ್ ಮಾಡ್ಬೇಕಾಗ್ತದೆ. ಅಷ್ಟು ಅಷ್ಟೊತ್ತಿಗೆ ನಾವು ಬೇರೆ ಡಾಕ್ಟರ್ ಹತ್ರ ಎಲ್ಲಾದ್ರೂ ಕರ್ಕೊಂಡು ಹೋಗೋದು.
ಪೊಸಿಷನ್ ಭಾರಿ ಡೇಂಜರ್ ಆಯ್ತು ಅವನಿಗೆ. ನಿನ್ನೆ ಹನ್ನೊಂದು ಗಂಟೆ ಒಳಗಡೆ ಪೊಸಿಷನ್ ಭಾರಿ ಡೇಂಜರ್ ಆಯ್ತು. ಮಾತು ಅಂಬುದು ಬರುದಿಲ್ಲ ಅವನಿಗೆ. ಎಲ್ಲೋ ವಿಹಂಗಮವಾಗಿ ನೋಡ್ತಾ ಇದ್ದಾನೆ, ಆ ಕಡೆ ಈ ಕಡೆ ಏನಾಗ್ತದೆ ಏನಿಲ್ಲ ಅಂತ ಹೇಳಿ. ಕಡೆಗೆ ಸೀದಾ ಇಲ್ಲೇ ನಾವು ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡ್ಲೇಬೇಕಾಗಿತ್ತು, ಚಾನ್ಸೇ ಇಲ್ಲ ನಿಮಗೆ ಹೀಗಾಗಿ.
ಮೀನಿನ ಮೂತಿ ಚುಚ್ಚಿದ ಪರಿಣಾಮ ಆತನ ಕರುಳಿಗೂ ಗಂಭೀರ ಗಾಯವಾಗಿತ್ತು ಎನ್ನಲಾಗಿದೆ. ಆದರೆ ವೈದ್ಯರ ನಿರ್ಲಕ್ಷ್ಯದಿಂದಲೇ ಯುವಕ ಸಾವನ್ನಪ್ಪಿದ್ದಾನೆ ಎಂದು ಕುಟುಂಬಸ್ಥರು ಗಂಭೀರ ಆರೋಪ ಮಾಡುತ್ತಿದ್ದಾರೆ. ಆತನಿಗೆ ಹೊಕ್ಕಿದ ಮೀನಿನ ಮುಳ್ಳನ್ನ ವೈದ್ಯರು ತೆಗೆದಿರಲಿಲ್ಲ. ಅಲ್ಲದೆ ಗಂಭೀರ ಗಾಯವಾದರೂ ಸರಿಯಾಗಿ ಚಿಕಿತ್ಸೆ ನೀಡದೆ ಮೊದಲೇ ಡಿಸ್ಚಾರ್ಜ್ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಹೀಗಾಗಿ ಆಸ್ಪತ್ರೆ ಆವರಣದಲ್ಲಿ ಜಮಾಯಿಸಿದ ಸಂಬಂಧಿಕರು ವೈದ್ಯರ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದ್ರು.
ದಂಡೆ ಭಾಗದಿಂದ ಏನು ದಿವುಗಡಕ್ಕೆ ಮೀನು ಹಿಡಿಲಿಕ್ಕೆ ಹೋದಾಗ ಆ ಮೀನಿನ ಏನು ನಾವು ನಮ್ಮ ಲೋಕಲ್ ಭಾಷೆಯಲ್ಲಿ ಹೇಳಬೇಕಾದರೆ ತೊಳೆ ಅಂತೇವೆ, ಕಾಂಡೆ ಅಂತೇವೆ. ಆ ಮೀನು ಸ್ಪೀಡ್ನಲ್ಲಿ ಹಾರಬೇಕಾದ್ರೆ ಅವನ ಹೊಟ್ಟೆಗೆ ಚುಚ್ಚಿ ಅದರ ಏನು ಆ ತೊಳೆದ ತುದಿ ಆ ದೇಹದಲ್ಲಿ ಮೂಳೆ ಇದ್ಕೊಂಡು ಆದಾಗ ಆ ಅಲ್ಲಿಯ ಜನ ಕಾರವಾರ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ತಂದು ಚಿಕಿತ್ಸೆಗೆ ಕೊಟ್ಟಿದ್ದರು. ಅದರಂತೆ ಇವತ್ತು ನಾನು ನನಗೆ ಗೊತ್ತಾಗಿದ್ದು ಇವತ್ತು ಇವತ್ತು ಬೆಳಿಗ್ಗೆ ನನಗೆ ಫೋನ್ ಮುಖಾಂತರ ಕರೆದಾಗ ನಾನು ಹಾಸ್ಪಿಟ್ಲಿಗೆ ಬಂದಾಗ ಹಾಸ್ಪಿಟ್ಲ್ನಲ್ಲಿ ನಮ್ಮ ಡೈರೆಕ್ಟ್ರಿಗೂ ಮತ್ತು ಸಂಬಂಧಪಟ್ಟ ಸರ್ಜನಿಗೂ ಮತ್ತು ಆರ್ ಎಮ್ ಮತ್ತು ಆ ಸಂಬಂಧಪಟ್ಟ ಡಾಕ್ಟ್ರಿಗೂ ಕರೆದು ಚರ್ಚೆ ಮಾಡಿದಾಗ ಎಲ್ಲ ರೀತಿಯಲ್ಲೂ ಡಾಕ್ಟರು ಪ್ರಯತ್ನ ಮಾಡಲಿಕ್ಕೆ, ಬಚಾವ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿತ್ತು, ಗೊತ್ತಾಗದೆ. ಮತ್ತು ಅದರಂತೆ ಏನು ನಿಗ್ಲೆಕ್ಟ್ ಅಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನು ಮೆಡಿಕಲ್ ಕಾಲೇಜು ಮತ್ತು ಡಿಸ್ಟಿಕ್ ಹಾಸ್ಪಿಟಲ್ದಲ್ಲಿ ಏನು ವ್ಯವಸ್ಥೆ ಇವತ್ತು ಇದೆ ಸರಿಯಾಗಿಲ್ಲ. ಯಾಕಂದರೆ ನಾವು ಯಾರು ನಮ್ಮ ಲೋಕಲ್ದವರು ಬಂದಾಗ ಬಹಳಷ್ಟು ತೊಂದರೆ ಆಗ್ತಾಯಿದೆ. ನಾನು ಕೂಡ ಬಹಳಷ್ಟು ಜನ ಕಂಪ್ಲೇಂಟ್ ಕೂಡ ನನ್ನ ಹತ್ರ ಮಾಡಿದರು. ಅದೇ ರೀತಿ ಇವತ್ತು ಕೂಡ ನಾನು ಡಿ ಹತ್ರ ಮಾತಾಡಿ, ಸರ್ಜನ್ ಹತ್ರ ಮಾತಾಡಿ ಹೇಳಿದ್ದೇನೆ, ಪದೇ ಪದೇ ಹಿಂಗೆ ಆದರೆ ಡಿಸ್ಟಿಕ್ ಹಾಸ್ಪಿಟ್ಲು ಮತ್ತು ನಮ್ಮ ಇದ್ರ ಮೆಡಿಕಲ್ ಕಾಲೇಜು ಮುಚ್ಚುವಂಥ ಪರಿಸ್ಥಿತಿ ಬರ್ಬೋದು, ಅದು ಅದಕ್ಕೆ ಅವಕಾಶ ಮಾಡಬೇಡಿ ಅಂತ ಕೂಡ ಹೇಳಿದ್ದೇನೆ. ಇದು ಒಳ್ಳೆ ಚಿಕಿತ್ಸೆ ಟೈಮ್ ಟು ಟೈಮ್ ಮಾಡಿದರೆ ಅವರು ಬದುಕಲಿಕ್ಕೆ ಸಾಧ್ಯ ಆಗ್ತಿತ್ತು. ಯಾಕಂದರೆ ಇಲ್ಲಿ ಏನಾಗದೆ ಒಬ್ಬ ಹೊಟ್ಟೆಗೆ ಚುಚ್ಚು ಕೂಡಲೇ ಎಕ್ಸ್ರೇ ಮಾಡೋದಾದ ಕೂಡಲೇ ಅವರು ಇದು ಸಿಟಿ ಸ್ಕ್ಯಾನ್ ಮಾಡಬೇಕಿತ್ತು, ಅಲ್ಲಿ ತಪ್ಪು ಮಾಡಿದ್ದಾರೆ. ಆ ಸಿಟಿ ಸ್ಕ್ಯಾನ್ ಮಾಡಿದರೆ ಅವರಿಗೆ ಪ್ರತಿಯೊಂದು ಹೊಟ್ಟೆಯಲ್ಲಿದ್ದಂಥ ಏನು ಮುಳ್ಳು ಆಗಲಿ, ಆ ಮೀನಿನ ಒಂದು ತುದಿ ಆಗಲಿ ಕಂಡು ಬರ್ತಿತ್ತು ಮತ್ತು ಆಪ್ರೇಷನ್ ಆಗಿ ತೆಗಿತಿದ್ರು. ಯಾಕಂದರೆ ನಾನು ಪ್ರಶ್ನೆ ಮಾಡಿದಾಗ ಅವರು ಇಡೀ ವರ್ಲ್ಡ್ನಲ್ಲೇ ನಾಲ್ಕನೇ ಕೇಸ್ ಅಂತ ಹೇಳಿದರು. ಅದು ಅಷ್ಟು ನಾವು ನಾವು ಶೋಧ ಮಾಡಲಿಕ್ಕೆ ಆಗಲಿಲ್ಲ. ನಾನು ಮತ್ತು ಅವರಿಗೆ ಪ್ರಶ್ನೆ ಮಾಡಿದೆ, ನೀವು ಡಾಕ್ಟರ್ ಆಗಿ ಸರ್ಟಿಫಿಕೇಟ್ ತಗೊಳ್ಬೇ ತಗೊಳ್ಬೇಕಾದ್ರೆ ನೀವು ಎಲ್ಲ ರೀತಿಯದು ಅಭ್ಯಾಸ ಮಾಡಾದ ನಂತರನೇ ಸರ್ಟಿಫಿಕೇಟ್ ಡಾಕ್ಟರ್ ಕೊಡ್ತಾರೆ. ಆ ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟ ಕೂಡಲೇ ಅವರು ಚಿಕಿತ್ಸೆ ಸರಿಯಾಗಿ ಮಾಡಬೇಕು. ಇವತ್ತು ಅಕ್ಷಯ್ ಮಾಜಾಳಿಕರ್ ಏನು ತೀರ್ಕೊಂಡಿದ್ದಾರೆ
ಮಜಳಿಕರ್ ಸಣ್ಣ ವಯಸ್ಸಿನಲ್ಲಿ ಇಪ್ಪತ್ತೈದು.
ಸಣ್ಣ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ. ಈಗ ಏನು ಆಗದೆ ಇವತ್ತು ನಾವು ಸರ್ಕಾರಕ್ಕೂ ಮತ್ತು ಫಿಶರಿ ಡಿಪಾರ್ಟ್ಮೆಂಟಿಗೆ ಅವರಿಗೆ ಒಬ್ಬ ಮನುಷ್ಯ ಒಂದು ಆಕ್ಸಿಡೆಂಟ್ನಲ್ಲಿ ಮತ್ತು ಯಾವುದರಲ್ಲಿ ಸತ್ತರೆ ಅವರ ಮುಂದಿನ ವ್ಯವಸ್ಥೆಗೆ ಏನಾದರೂ ಆಗಬೇಕಾದ್ರೆ ಆ ಪ್ರಯತ್ನ ನಾವು ಇವತ್ತು ಸರ್ಕಾರ ಮಟ್ಟದಲ್ಲೂ ಫಿಶರೀಸ್ ಇಲಾಖೆಯಲ್ಲೂ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.